ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಹೊಸ ಭಾರತದ ನಿರ್ಮಾತೃ, ದೇಶದ ಮೊದಲ ಕಾನೂನು ಸಚಿವರಾಗಿ ದೇಶ ಕಂಡ ಮಹಾನ್ ಚೇತನವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂದು ನ್ಯಾಯವಾದಿ ಎಫ್ ಎಸ್ ಸಿದ್ದನಗೌಡರ್ ಹೇಳಿದ್ದು, ಸಮೀಪದ ಹೊಸೂರು ಗ್ರಾಮದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಜರುಗಿದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಉದ್ಘಾಟಿಸಿ ಮಾತನಾಡಿ, ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ನಡೆಸಿ ಸಮಾನತೆ, ಸಂಘಟನೆ ಮತ್ತು ಸಂಘರ್ಷಣೆಯ ಮೂಲಕ ದೇಶದಲ್ಲಿ ಸಾಮಾಜಿಕ ಸಮಾನತೆಗಾಗಿ ಹಗಲಿರುಳು ಶ್ರಮಿಸಿ ಸಂವಿಧಾನ ಬರೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಾರ್ಯ ಶ್ಲಾಘನೀಯ ಎಂದು ಈ ಒಂದು ಸಂದರ್ಭದಲ್ಲಿ ನುಡಿದರು.
ಅಲ್ಲಿ ಗೆಲ್ಲಿಸಿ ರಾಜ್ಯಸಭೆಗೆ ಕಳಿಸ್ತಾರೆ. ಕೊನೆಯದಾಗಿ ಅವರು ಸಾಯುವ ಕೆಲವೇ ಕೆಲವು ತಿಂಗಳ ಮುಂಚೆ ನಾನು ಹಿಂದುವಾಗಿ ಹುಟ್ಟಿದ್ದೆ, ಹಿಂದುವಾಗಿ ಸಾಯೋದಿಲ್ಲ ಅಂತಕ್ಕಂಥ ಪರಿಕಲ್ಪನೆಯನ್ನ ಮತ್ತೊಮ್ಮೆ ಸಾಬೀತು ಮಾಡಲಿಕ್ಕೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿಕೊಂಡು ತಮ್ಮ ಅಂತಿಮ ಜೀವನವನ್ನ ಮುಗಿಸ್ತಾರೆ. ಅವರು ಬರೆದುಕೊಟ್ಟು ಹೋಗಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಾವು ಇಷ್ಟೆಲ್ಲರೂ ಕೂಡ ಸಮಾನವಾಗಿ ಸ್ವಚ್ಛಂದವಾಗಿ ಇವತ್ತು ಜೀವನವನ್ನ ನಡೆಸ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಮಕ್ಕಳು ಅವತ್ತಿನ ಕಲ್ಪನೆ ಏನಿತ್ತು ಅಂತಂದ್ರೆ, ರೈತಕ್ಕೆ ಮಾಡ್ತಕ್ಕಂಥ ಮಗು ರೈತಕ್ಕೆ ಮಾಡ್ಬೋದು, ಅವ್ನು ಒಂದ್ ಎಕರೆ ಇತ್ತಂದ್ರೆ ಎರಡು ಎಕರೆ ಹೊಲ ತಗೊಂಡು ರೈತಕ್ಕೆ ಮಾಡ್ಬೋದು ಅಂತ ಮನೋಭಾವನೆ ಮಾತ್ರ ಇತ್ತು. ಒಬ್ಬ ಪಾನ್ ಶಾಪ್ ಇರ್ತಕ್ಕಂಥ ವ್ಯಕ್ತಿ ಒಂದು ಪಾನ್ ಶಾಪ್ ದೊಡ್ಡದಿರ್ಬೋದು ಅಂತಕ್ಕಂಥ ವ್ಯಕ್ತಿ ಇರ್ಬೋದಿತ್ತು. ಆದ್ರೆ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟ ನಂತರ ಒಂದು ಕಸ ಹೊಡಿತಕ್ಕಂಥ ಹೆಣ್ಣು ಮಕ್ಕಳು ಸಹಿತ ಗರ್ಭಾವತಿ ಆದಾಗ ನನ್ನ ಮಗು I A S officer ಆಗ್ಬೋದು ಅಂತಕ್ಕಂಥ ಕನಸನ್ನ ಕಾಣಲಿಕ್ಕೆ ಪರಿಕಲ್ಪನೆ ಕೊಟ್ಟರು ಯಾರಂತ ಕೇಳಿದ್ರೆ ಬಿ ಆರ್ ಅಂಬೇಡ್ಕರ್ ಅವರು. ಅಂತ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ವರ್ಷದ ಇವತ್ತು ಈ ಜನ್ಮ ಶತಮಾನೋತ್ಸವವನ್ನು ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹೊಸೂರೊಳಗಡೆ ಆಚರಣೆ ಮಾಡ್ತಕ್ಕಂಥದ್ದು ಬಹಳಷ್ಟು ಶ್ಲಾಘನೀಯ. ನಾನು ಎಲ್ಲೋ ಕಾರ್ಯಕ್ರಮಗಳು ಹೋಗ್ಬೇಕಾಗಿತ್ತು, ಆದ್ರೆ ಹೋಗ್ತಾ ಇದೆ. ಆದ್ರೆ ಎಲ್ಲಾ ಕಾರ್ಯಕ್ರಮಗಳನ್ನ ಊರು ಬಿಟ್ಟು ಮಾಡೋದು ಅಷ್ಟು ಸಮಂಜಸಲ್ಲ. ಹುಟ್ಟಿದ ಊರು ಬಹಳಷ್ಟು ಪ್ರಮುಖ. ನಮ್ಮೂರೊಳಗಡೆ ಆಚರಣೆ ಮಾಡ್ತಕ್ಕಂಥದಕ್ಕೆ ನಮ್ಮ ಗೌರವ, ನಮ್ಮ ಸ್ಫೂರ್ತಿ ಇರಲಿ ಅನ್ನುವಂಥ ಉದ್ದೇಶದಿಂದ ನೀವು ಯಾವ ವರ್ಷ ಪ್ರತಿ ವರ್ಷವೂ ಕೂಡ ಸಂಜೆ ಹಾಗೂ ಉಳಿದ ಎಲ್ಲ ಕರೆದಿರ್ತಾರೆ. ಆ ಕರೆದದ್ದಕ್ಕೆ ಮತ್ತು ಬಂದು ನನ್ನಲ್ಲಿ ಸತ್ಕಾರ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಅವರ ಆಸೆಯಂತೆ ನಾವು ನೀವೆಲ್ಲರೂ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ವಿರಾಮ.